ಜೈ ಸೀತಾರಾಮ್. ಇಂದಿನ ಉದ್ಯೋಗದ ಸುದ್ದಿ, ವಿಮಾನ ನಿಲ್ದಾಣ ಪ್ರಾಧಿಕಾರ ಶಿವಮೊಗ್ಗ ಮತ್ತು ವಿಜಾಪುರದಲ್ಲಿ ಹಲವಾರು ಹುದ್ದೆಗಳನ್ನು ಕರೆದಿದ್ದಾರೆ. ಆ ಹುದ್ದೆಗಳ ಸಂಪೂರ್ಣ ಮಾಹಿತಿಗಳನ್ನು ನಾನು ನಿಮಗೆ ನೀಡ್ತೀನಿ ಸ್ನೇಹಿತರೆ. ಯಾರು ಇದುವರೆಗೂ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾಹಿತಿಗಳಿಷ್ಟ ಆದರೆ ಲೈಕ್ ಮಾಡಿ. ನಿಮ್ಮ ಅಭಿಪ್ರಾಯಗಳು, ಪ್ರಶ್ನೆಗಳು, ಇದಕ್ಕೆ ಸಂಬಂಧಪಟ್ಟಂಥ ಹೆಚ್ಚಿನ ವಿಷಯಗಳೇನೇ ಇದ್ದರೂ ನಮ್ಮ ಈ ವಿಡಿಯೋದ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಪ್ರಶ್ನೆಗಳನ್ನು ಕೇಳಿ ಅಲ್ಲೇ ಉತ್ತರವನ್ನು ಪಡ್ಕೊಳ್ಳಿ ಸ್ನೇಹಿತರೆ. ಈ ಉದ್ಯೋಗದ ಸುದ್ದಿಗಳು ನಿಮ್ಮ ಸ್ನೇಹಿತರು, ಸಹೋದರರು ಮತ್ತು ಸಹೋದರಿಯರು ಉದ್ಯೋಗಕ್ಕಾಗಿ ಹುಡುಕಾಡ್ತಾ ಇದ್ದರೆ, ಪದವಿಯನ್ನು ಮುಗಿಸ್ಕೊಂಡು ಕೆಲಸದ ಅಲದಾಟದಲ್ಲಿದ್ದರೆ ಅವರಿಗೆ ಈ ಉದ್ಯೋಗದ ಸುದ್ದಿಗಳನ್ನೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ವಿಡಿಯೋ ಕೊನೆಯಲ್ಲಿ ಉದ್ಯೋಗದ ಸುದ್ದಿ ಇದು ನಿಖರನ ಅಂತ ಹೇಳಿ ನೇರವಾಗಿ ವೆಬ್ಸೈಟರ ಒಳಗಡೆ ಪ್ರವೇಶ ಮಾಡಿ ನಿಮಗೆ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಹಾಗಾಗಿ ಈ ಹುದ್ದೆಗಳ ಮಾಹಿತಿ ಸಂಪೂರ್ಣವಾಗಿ ನಿಮಗೆ ತಿಳಿಬೇಕು ಅಂತ ಇದ್ದರೆ ವಿಡಿಯೋ ಸ್ಕಿಪ್ ಮಾಡಬೇಡಿ, ವಿಡಿಯೋ ಸ್ಪೀಡ್ ಇಟ್ಕೊಳ್ಬೇಡಿ, ನಾರ್ಮಲ್ ವಿಡಿಯೋದಲ್ಲಿ ಸಂಪೂರ್ಣ ವಿಡಿಯೋ ನೋಡಿ ಅಂತ ಹೇಳ್ತಾ ಸ್ನೇಹಿತರೆ, ನೇಮಕಾತಿ ಇಲಾಖೆ ಬಂದು ವಿಮಾನ ನಿಲ್ದಾಣ ಪ್ರಾಧಿಕಾರ, ಕರ್ನಾಟಕ ರಾಜ್ಯ ಕೈಗಾರಿಕಾ ಮತ್ತು ಮೂಲ ಸೌಲಭ್ಯ ಅಭಿವೃದ್ಧಿ ನಿಗಮ ನಿಯಮಿತ KSIIDC ಅಂತ ಕರೀತಾರೆ ಸ್ನೇಹಿತರೆ. ಬಹಳ ವಿಶೇಷ ಸೂಚನೆ ಏನು ಅಂದರೆ, ಈ ನೇಮಕಾತಿ ಗುತ್ತಿಗೆ ಆಧಾರದ ಮೇಲೆ ನೇಮಕಾತಿ ಆಗಿರುತ್ತೆ ಸ್ನೇಹಿತರೆ. ವಿಮಾನ ನಿಲ್ದಾಣ ಪ್ರಾಧಿಕಾರ ಶಿವಮೊಗ್ಗ ಮತ್ತು ವಿಜಾಪುರದಲ್ಲಿ ಎರಡು ಕಡೆನೂ ಏಕಕಾಲದಲ್ಲಿ ಹುದ್ದೆಯನ್ನು ಕರೆದಿದ್ದಾರೆ. ಈ ಹುದ್ದೆಯ ವಿವರಗಳು ಈ ಥರ ಇದೆ ಸ್ನೇಹಿತರೆ. ಹುದ್ದೆಯ ಹೆಸರು Assistant Security Technical cum Auto Mechanical, System and IT Network Consultant, Assistant Terminal Manager, Assistant Air Side Operations Manager, ನಿರ್ದೇಶಕರು, ಸಿವಿಲ್ ಇಂಜಿನಿಯರ್ಸ್, ARFF head ಹುದ್ದೆಗಳನ್ನು ಕರೆದಿದ್ದಾರೆ ಸ್ನೇಹಿತರೆ. ಈ ಹುದ್ದೆಗೆ ವಿದ್ಯಾರ್ಹತೆ ಏನಂದರೆ ಎನಿ ಡಿಗ್ರಿ ಕೇಳಿದ್ದಾರೆ. ಅದ್ರ ಜೊತೆಯಲ್ಲಿ ಬಹಳ ವಿಶೇಷವಾಗಿ ನಿಮಗೆ ಬೇಕಾಗಿರುವಂಥದ್ದು BE ಕೇಳಿದರೆ, BTech ಕೇಳಿದರೆ, ME ಕೇಳಿದರೆ, MTech ಕೇಳಿದರೆ, ಡಿಪ್ಲೊಮೊ ಕೇಳಿದರೆ, ಹಾಗೆ ಅಸಿಸ್ಟೆಂಟ್ ಟರ್ಮಿನಲ್ ಮ್ಯಾನೇಜರ್ ಹುದ್ದೆಗೆ ಡಿಪ್ಲೊಮೊ ಕೇಳಿದ್ದಾರೆ, ಏರ್ ಆಪರೇಷನ್ ಮ್ಯಾನೇಜರ್ ಹುದ್ದೆಗೆ ಅದಕ್ಕೂ ಕೂಡ ಎನಿ ಡಿಗ್ರಿ ಮತ್ತು ಡಿಪ್ಲೊಮೊವನ್ನು ಕೇಳಿದ್ದಾರೆ. ಸಿಸ್ಟಮ್ ಮತ್ತು IT network ಕನ್ಸಲ್ಟೆನ್ಷನ್ಗೆ BE electrical and communication ಕೇಳಿದ್ದಾರೆ. ಈ ಹುದ್ದೆಗಳ PDFಗಳು ಕೂಡ ನಿಮಗೆ ಈ ವಿಡಿಯೋದಲ್ಲಿ ಕೊನೆಯಲ್ಲಿ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಇದು ಎರಡಕ್ಕೂ ಸೇಮ್ ಕೇಳಿದರೆ, ಒಂದು ಶಿವಮೊಗ್ಗದಲ್ಲಿ ಖಾಲಿ ಇರುವಂಥ ಹುದ್ದೆ, ಇನ್ನೊಂದು ವಿಜಾಪುರದಲ್ಲಿ ಖಾಲಿ ಇರುವಂಥ ಹುದ್ದೆ ಸ್ನೇಹಿತರೆ. ಸೊ ವಯಸ್ಸಿನ ಮಿತಿ ಬಂದು ಬಹಳ ವಿಶೇಷವಾಗಿದೆ. 25 ವರ್ಷದಿಂದ 62 ವರ್ಷದ ತನಕನೂ ಕೂಡ ವಯಸ್ಸಿನ ಮಿತಿ ಇದೆ. ಸೊ ಬಹಳಷ್ಟು ಜನಕ್ಕೆ ನಮಗೆ 38 ವರ್ಷ ಆಗಿದೆ, 40 ವರ್ಷ ಆಗಿದೆ, 35 ವರ್ಷ ಆಗಿದೆ, ಕೆಲಸ ಸಿಗ್ತಾ ಇಲ್ಲ ಅನ್ನೋರಿಗೆ ಇದೊಂದು ಸುವರ್ಣ ಅವಕಾಶ. ಈ ಸಂಪೂರ್ಣ ಲಾಭವನ್ನು ಇದನ್ನು ಪಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ಆಯ್ಕೆ ಪ್ರಕ್ರಿಯೆ ಹೇಗಿರುತ್ತೆ ಅಂದರೆ ಡೈರೆಕ್ಟ್ ಇಂಟರ್ವ್ಯೂ, ಇದು ಎಕ್ಸಾಮಿನೇಷನ್ ಇರಲ್ಲ, ಸಂದರ್ಶನವನ್ನು ಏರ್ಪಡಿಸ್ತಾರೆ. ಇಂಟರ್ವ್ಯೂನಲ್ಲಿ ನೀವು ಪಾಸಾದರೆ, ವೈವಾ ಇಂಟರ್ವ್ಯೂ ಇದರಲ್ಲಿ ಪಾಸಾದರೆ ಸಾಕು, ನಿಮ್ಮನ್ನು ಆಯ್ಕೆ ಮಾಡ್ಕೊಳ್ತೀವಿ ಅಂತ ಅವರು ನೋಟಿಫಿಕೇಶನ್ ಹೇಳಿದರು ಸ್ನೇಹಿತರೆ. ಹಾಗಿದ್ರೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದು 30 ಆಗಸ್ಟ್ 2025 ಅಂತ ಹೇಳ್ತಾರೆ ಸ್ನೇಹಿತರೆ.
ಅರ್ಜಿ ಸಲ್ಲಿಸುವ ವಿಧಾನ ಬಂದು ಅಂಚೆ ಮೂಲಕ ಅರ್ಜಿಯನ್ನು ಸಲ್ಲಿಸಬೇಕು ಅಂತ ಹೇಳ್ತಾರೆ ಸ್ನೇಹಿತರೆ. ಹಾಗಿದ್ರೆ ನಾವೀಗ ನೇರವಾಗಿ ವೆಬ್ಸೈಟ್ ಏನು ಅಂತ ನೋಡೋಣಂತೆ. ಈ ಉದ್ಯೋಗದ ಸುದ್ದಿ ಸತ್ಯನೋ ಸುಳ್ಳು ಅಂತ ನೀವು ತಿಳ್ಕೋಬೇಕು ಅಂತ ಇದ್ದರೆ ಇಲ್ಲಿ ಕೊಟ್ಟಿದ್ದಾರೆ ksiidc.karnataka.gov.in ಅಂತ ಹೇಳಿ. ಇದು ಬಂದು ನಿಮಗೆ ಹುದ್ದೆಯ ವೆಬ್ಸೈಟ್ ಇದು. ಈ ವೆಬ್ಸೈಟಿಗೆ ಹೋಗಿ ಲಾಗಿನ್ ಆದರೆ ಸಾಕು, ಈ ಹುದ್ದೆ ಸತ್ಯನೋ ಸುಳ್ಳು ಅನ್ನೋ ಸಂಪೂರ್ಣ ಮಾಹಿತಿಗಳು ಸಿಗುತ್ತೆ. ಹಾಗಿದ್ರೆ ಎಂದಿನಂತೆ ನಿಮ್ಮ ಮೊಬೈಲ್ ವೆಬ್ ಬ್ರೌಸರ್ ಓಪನ್ ಮಾಡ್ಕೊಳ್ಳಿ. ಸೊ ಇದು ವೆಬ್ ಬ್ರೌಸರ್. ಆ ವೆಬ್ ಬ್ರೌಸರ್ ಒಳಗೆ ನಾವು ಗೂಗಲ್ ಸರ್ಚ್ ಇಂಜಿನಿಗೆ ಬಂದಿದ್ದೀವಿ. ಸೊ ನಮಗೆ ಬೇಕಾಗಿರೋ ವೆಬ್ಸೈಟ್, ನಿಖರವಾದ ವೆಬ್ಸೈಟ್ ಏನು ಅಂದರೆ KSIIDC ಅಂತ ಹೇಳಿ ಸ್ನೇಹಿತರೆ. ನೋಡಿ, ಈಗ ನನ್ನ ಕಂಪ್ಯೂಟರ್ ಹಿಸ್ಟ್ರಿಯಲ್ಲಿ ksiidckarnataka.gov.in ಅಂತ ಬಂದಿದೆ. ಜಸ್ಟ್ ಈ ಲಿಂಕ್ ಮೇಲೆ ಟಚ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ, Karnataka State Industrial and Infrastructure Development ಅಂತೇಳಿ ವೆಬ್ಸೈಟ್ ಇದು. ಈ ವೆಬ್ಸೈಟ್ ನೋಡಿ, ಇದು ನಿಖರವಾದಂಥ ಸುದ್ದಿ. ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ನಾವು ನೇರವಾಗಿ ನೀವು ನೋಡ್ತಾ ಇದ್ದೀರ ಸ್ನೇಹಿತರೆ, Karnataka State Industrial and Infrastructure Development Corporation, Government of Karnataka ವೆಬ್ಸೈಟಿಗೆ ನಾವು ಬಂದಿದ್ದೀವಿ. ಇಲ್ಲಿ ಮಾನ್ಯ ಮುಖ್ಯಮಂತ್ರಿಗಳನ್ನು ನೋಡ್ಬೋದು, ಜಲಸಂಪನ್ಮೂಲ ಸಚಿವರನ್ನು ನೋಡ್ಬೋದು, ಹಾಗೆ ಇಂಧನ ಸಚಿವರನ್ನ ನೋಡ್ಬೋದು ಸ್ನೇಹಿತರೆ. ಹೀಗೆ ನೀವು ಬರ್ತಾ ಹೋದರೆ ಇಲ್ಲಿ ನೋಡಿ, ಇಲ್ಲೊಂದು ಸ್ಕ್ರಾಲರ್ ಹೋಗ್ತಾ ಇದೆ, ಲೇಟೆಸ್ಟ್ ನ್ಯೂಸ್ ಅಂತ ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ. ಈ ಲೇಟೆಸ್ಟ್ ನ್ಯೂಸ್ನಲ್ಲಿ ಈ ಟೆಂಡರ್ ನೋಟಿಫಿಕೇಶನ್ ಇದೆ, ಜಾಬ್ ನೋಟಿಫಿಕೇಶನ್ ಇದೆ. ಸೊ ಈಗ ನಮಗೆ ಬೇಕಾಗಿರೋ ಜಾಬ್ ನೋಟಿಫಿಕೇಶನ್ ಇದ್ದಾನೆ. ಈ ಸ್ಕ್ರಾಲರ್ ಮೇಲೆ ಜಸ್ಟ್ ನೀವು ಕ್ಲಿಕ್ ಮಾಡಿದ್ರೆ ಸಾಕು, ನೇರವಾಗಿ ನೋಡಿ ನಾವು ಬಂದಿದ್ದೀವಿ. ಈಗ ಅವ್ರು ಕರೆದಿರುವಂಥ ಹುದ್ದೆಯ ರಿಕ್ರೂಟ್ಮೆಂಟ್ ಡೀಟೇಲ್ಸ್ ಇದು ಸ್ನೇಹಿತರೆ. ಸುಮಾರು ಒಂದು 5 ಪುಟದ ಡೀಟೇಲ್ಸ್ ಇದೆ. ಈ 5 ಪುಟವನ್ನು ನೀವು PDFನ ಸಂಪೂರ್ಣವಾಗಿ ನೋಡ್ಕೊಳ್ಳಿ. ಒಂದೊಂದು ಹುದ್ದೆಗೂ ಕೂಡ ಏನು ಏಜು, ಸ್ಯಾಲ್ರಿ ಅನ್ನೋದನ್ನು ಕೊಟ್ಟಿದ್ದಾರೆ ನೋಡಿ. ಈ ಹುದ್ದೆಗೆ ಏರ್ ಡೈರೆಕ್ಟರ್ ಹುದ್ದೆಗೆ 1,25,000 ಇದೆ, ಸಿವಿಲ್ ಇಂಜಿನಿಯರ್ ಹುದ್ದೆಗೆ 80,000 ರೂಪಾಯಿ ಇದೆ, ಹಾಗೆ ಅಸಿಸ್ಟೆಂಟ್ ಟರ್ಮಿನಲ್ಗೆ 80,000 ಇದೆ, ಏರ್ಪೋರ್ಟ್ ಸಿಸ್ಟಮ್ IT ನೆಟ್ವರ್ಕಿಗೆ 65,000 ರೂಪಾಯಿ ಇದೆ. ಇದಕ್ಕೆ ಮಿನಿಮಮ್ ಏಜ್ 25ರಿಂದ 45 ವರ್ಷದ ಒಳಗಡೆ ಇರಬೇಕು ಅಂತ ಹೇಳಿದರೆ, ಹಾಗೆ ಪ್ರತಿಯೊಂದಕ್ಕೂ ಕೂಡ ಎಷ್ಟು ಹುದ್ದೆಗಳನ್ನು ಕರೆದಿದ್ದಾರೆ ಅಷ್ಟು ಹುದ್ದೆಗಳ ಸಂಪೂರ್ಣವಾದ ಮಾಹಿತಿಗಳನ್ನು ಈ PDFನಲ್ಲಿ ನೀಡಿದ್ದಾರೆ. ನೀವು ಒಮ್ಮೆ ಸಂಪೂರ್ಣವಾಗಿ ಅಧ್ಯಯನ ಮಾಡಿ. ಇದು ಆನ್ಲೈನ್ ಇರಲ್ಲ, ಆಫ್ಲೈನ್ ಅಪ್ಲಿಕೇಶನ್ ಆಗುತ್ತೆ. ಆಫ್ಲೈನ್ ಅಂತಂದರೆ ಇಲ್ಲಿ ಕೊಟ್ಟಿರುವಂಥ ಅಡ್ರೆಸ್ಸಿಗೆ ನೀವೇ ಇದನ್ನೆಲ್ಲ ಫಿಲಪ್ ಮಾಡಿಕೊಂಡು ಪ್ರಿಂಟ್ ತಕ್ಕೊಂಡು ಪೋಸ್ಟ್ ಮಾಡಬೇಕಾಗತ್ತೆ ಸ್ನೇಹಿತರೆ. ಸೊ ಇದು ಒಂದು ಅಪ್ಲಿಕೇಶನ್ ಫಾರ್ಮೆಟ್ ಕೂಡ ಇಲ್ಲೇ ಇದೆ. ಇದನ್ನು ಪ್ರಿಂಟ್ ಮಾಡಿಕೊಂಡು ಸಂಪೂರ್ಣವಾಗಿ ಓದಿ 2 ಕಾಪಿ ಮಾಡ್ಕೊಳ್ಳಿ, ಒಂದು ರಫಲ್ಲಿ ಮಾಡ್ಕೊಳ್ಳಿ, ಇನ್ನೊಂದು ಫೇರಾಗಿ ಬರೆದು ನಿಮ್ಮ ಡಾಕ್ಯುಮೆಂಟ್ಸ್ ಏನೇನು ಕೇಳಿದರೆ ಅದನ್ನೆಲ್ಲ ಅಟೆಸ್ಟ್ ಮಾಡಿ ಮೇಲ್ಕಂಡ ಅಡ್ರೆಸ್ಸಿಗೆ ನೀವು ಈ ಅಡ್ರೆಸ್ಸಿಗೆ ಕಳಿಸ್ಕೊಟ್ರೆ ಸಾಕು. ಇಲ್ಲಿದೆ ನೋಡಿ. ಸೊ ಈ ಅಡ್ರೆಸ್ಸಿಗೆ ಕಳಿಸ್ಕೊಟ್ರೆ ಸಾಕು, ನಿಮ್ಮ ಹುದ್ದೆಗಳ ಅಪ್ಲಿಕೇಶನ್ಗಳನ್ನು ಅವರು ರಿಸೀವ್ ಮಾಡ್ಕೊಳ್ತಾರೆ ಸ್ನೇಹಿತರೆ. ಸೊ ಇದು ಶಿವಮೊಗ್ಗ ಮತ್ತು ವಿಜಾಪುರ ವಿಮಾನ ನಿಲ್ದಾಣಗಳಲ್ಲಿ ಕರೆದಿರುವಂಥ ಉದ್ಯೋಗದ ಸುದ್ದಿ ಸ್ನೇಹಿತರೆ. ಯಾರೂ ಇದುವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ PDFಗಳು ಬೇಕು ಅಂದರೆ ನಮ್ಮ ಟೆಲಿಗ್ರಾಮ್ ಚಾನಲಲ್ಲಿ ಇದು ನೋಟಿಫಿಕೇಷನ್ PDF ಸಿಗುತ್ತೆ. ಇದರ ಅಪ್ಲಿಕೇಶನ್ ಫಾರ್ಮೆಟು ಕೂಡ ನಮ್ಮ ಟೆಲಿಗ್ರಾಮ್ ಚಾನಲಲ್ಲಿ ಸಿಗುತ್ತೆ. ಸೊ ಅದು ಬೇಡ ಅಂತ ಹೇಳಿದ್ರೆ ನಿಮಗೆ ಮೊಬೈಲ್ ಮೂಲಕ ನಾನು ತೋರಿಸ್ಕೊಟ್ಟಿದ್ದೀನಿ ಹೇಗೆ ಇದಕ್ಕೆ ಅರ್ಜಿಯನ್ನು ಹಾಕ್ಬೋದು ಅಂತೇಳಿ. ಈ ಕಾರಣಕ್ಕಾಗಿ ನೀವು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಪ್ರತಿನಿತ್ಯವೂ ಕೂಡ ನೈಜ ನಿಖರ ಸತ್ಯವಾದಂತಹ ಉದ್ಯೋಗದ ನೋಟಿಫಿಕೇಷನ್ಗಳನ್ನು ಒಮ್ಮೆ ನಾನು ಕೂಡ ಗಮನಿಸಿ ಇದು ಸತ್ಯನೋ ಸುಳ್ಳು ಅಂತ ಪರಿಶೀಲನೆ ಮಾಡಿ ನಂತರ ಸಂಬಂಧಪಟ್ಟ ಇಲಾಖೆಗೆ ಹೋಗಿ ಅಲ್ಲಿಂದ ಮಾಹಿತಿಯನ್ನು ತಿಳ್ಕೊಂಡು ನಿಮಗೆ ಉದ್ಯೋಗದ ಸುದ್ದಿಗಳನ್ನು ಕೊಡೋದು. ಈ ಕಾರಣಕ್ಕಾಗಿ ನೀವು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೋದು. ಹಾಗೆ ಭಾರತ ದೇಶದಲ್ಲಿ ಕರೆಯುವಂಥ 28 ರಾಜ್ಯಗಳು, 8 ಕೇಂದ್ರಾಡಳಿತ ಪ್ರದೇಶಗಳು, ಕರ್ನಾಟಕ ರಾಜ್ಯದ 31 ಜಿಲ್ಲೆಯ ಉದ್ಯೋಗದ ಸುದ್ದಿಯನ್ನು ಮೊದಲು ನಾನೇ ನಿಮಗೆ ನೀಡೋದು ಸ್ನೇಹಿತರೆ. ಈ ಕಾರಣಕ್ಕಾಗಿ ನೀವು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಒಂದು ಉದ್ಯೋಗದ ಸುದ್ದಿ ನಿಮಗೆ ಸಿಗುತ್ತೆ. ಹೀಗೆ ನಿರಂತರವಾಗಿ ಉದ್ಯೋಗದ ಸುದ್ದಿಗಳು ನಿಮಗೆ ಬೇಕು ಅಂತ ಇದ್ದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಆಲ್ ಮಾಡ್ಕೊಳ್ಳಿ. ಪ್ರತಿನಿತ್ಯ ನಾನು ಕೊಡುವಂಥ ಉದ್ಯೋಗದ ಸುದ್ದಿಗಳನ್ನು ನೀವು ನೋಡಿ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರ, ಮಾಹಿತಿಗಳು ಇಷ್ಟ ಆದರೆ ಲೈಕ್ ಮಾಡಿ, ಎಂದಿನಂತೆ ನಿಮ್ಮ ಮೊಬೈಲ್ನಲ್ಲಿ ನೋಟಿಫಿಕೇಷನ್ಗಳನ್ನು ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ ಸ್ನೇಹಿತರೆ. ನಾಳಿನ ಮತ್ತೊಂದು ಉದ್ಯೋಗದ ಸುದ್ದಿಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಶುಭ ದಿನ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಜೈ ಸೀತಾರಾಮ್.